ಕುಡಿಬೇಕಲ್ಲ.
ಐತಿಹಾಸಿಕ ರಾಮೇಶ್ವರ ಕುಪ್ಪಗಡ್ಡೆ ಹೋಗುವ ಹಾದಿ.
ತಮ್ಮಪ್ಪ ಇಲ್ಲ ಇಲ್ಲ.
ಎಲ್ಲಿ ನೋಡಿದ್ರು ಈ ಕಡೆ ಇದೆಯಲ್ಲ, ತುಂಬ ಡೇಂಜರಸ್ ಕಡೆ ಇದು. ಇದರಲ್ಲಿ ದೇವಸ್ಥಾನ ಈ ಥರ ಕಾಣ್ತಾ ಇದೆ, ಐತಿಹಾಸಿಕ ದೇವಸ್ಥಾನ. ರಾಮೇಶ್ವರ ದೇವಾಲಯದಲ್ಲಿ ಕ್ರಿಸ್ತ ಶಕ 1189ರಲ್ಲಿ ಮನೆ ಮನೆ ಎಂಬ ವಂಶಕ್ಕೆ ಸೇರಿದ ರಾಮ ಎಂಬ ಬ್ರಾಹ್ಮಣನಿಂದ ನಿರ್ಮಿಸಲ್ಪಟ್ಟು ಬಳ್ಳಿದಾಗ ಕೋಡಿ ಮಠದ ಬ್ರಾಹ್ಮಣ ನಿರ್ಮಿಸಿರೋದು ರಾಮ ಅನ್ನುವ ಬ್ರಾಹ್ಮಣ, ಅದಕ್ಕೆ ರಾಮೇಶ್ವರ ಅಂತ.
ಅಲ್ಲಿ.
ಹ್ಞೂ,
ಹಂಚಿದೆ ಆ ಕಡೆ ಮಗ್ಲದಲ್ಲಿ. ಇದು ಮುಂದ್ಗಡೆ ಇರೋದು ನರಸಿಂಹ ದೇವಸ್ಥಾನ, ಅದ್ರ ಪಕ್ಕದಾಗಿರೋದೇ ಕೃಷ್ಣ ದೇವಸ್ಥಾನ.
ನೀವು ಎಲ್ಲೂ ನೋಡ್ಕ.
ಮೇಲೆಲ್ಲ ಪ್ರಭಾವಳಿ ಇದೆ, ಅದ್ರ ಮೇಲೆ ಮರ ಇದೆ.
ಇವೆಲ್ಲ ಕಲ್ಲಿನ ಫಾರ್ಮೇಷನ್.
ಬ್ರಾಹ್ಮಣರಂತ ಅವ್ರ ಮನೆ ದೇವರಿಗೋಸ್ಕರ ಈ ದೇವಸ್ಥಾನ ಕಟ್ಟಿಸಿದ್ರಂತ.
ಹಾಂ, ರಾಮೇಶ್ವರ ಅಂತ ದೇವಸ್ಥಾನ ಅಲ್ವಾ ಸರ್?
ಆ ದೇವಸ್ಥಾನ ಕದಂಬ ಶೈಲಿ ಅಂತ, ಕದಂಬ ಶೈಲಿ ಚಿತ್ರಗಳಂತ ಇದಕ್ಕೆ.
ಹಾಂ ಹಾಂ ಹಾಂ
ಆ ಕದಂಬರ ಕಾಲದಲ್ಲೇ ಕೆತ್ತನೆ ಆಗಿರೋಂಥದ್ದನ್ನು ನೋಡೋದಕ್ಕೆ ಎಲ್ಲ ಕಂಬ ಒಂದೇ ಥರ ಇದೆ.
ಹಾಂ, ಎಷ್ಟು ಕಂಬಗಳು ಒಟ್ಟು?
ಡಿಸೈನ್ಸ್ 24 ಇದೆ, ಡಿಸೈನ್ಸ್ ಎಲ್ಲ ಬೇರೆ ಬೇರೆ ಇದೆ,
ಹಾಂ ಹಾಂ
ಕಾರ್ತಿಕ
ಅದು ಒಂದೇ ಥರ ಇದೆ ಡಿಸೈನ್ಸ್.
ಹಾಂ ಹಾಂ,
ದೀಪೋತ್ಸವ ಮಾಡ್ತಾರೆ ಇಲ್ಲ
ಒಂದು ಕಂಬಕ್ಕೆ ಮಾತ್ರ ಎಕ್ಸ್ಟ್ರಾ ಡಿಸೈನ್ಸ್ ಮಾಡಿದ್ದಾರೆ.
ಅಲ್ರಿ?
ಕಂಡುಹಿಡಿಬೇಕೀಗ ನಾವು.
ನಾನು ಕಂಡುಹಿಡ್ಬೋದು, ನಾನೇ ಹೇಳ್ತೀನಿ ನಿಮಗೆ. ಈ ಬಟನ್ಸ್ ಡಿಸೈನ್ ಇದೆಯಲ್ಲ, ಯಾವ ಕಂಬದಲ್ಲೂ ಇಲ್ಲ.
ಹಾಂ ಹಾಂ ಹಾಂ, ಹೌದಲ್ಲ ಸರ್, ಏನಾದರೂ ವಿಶೇಷ?
ಟೆಕ್ನಿಕಲಿ ಮೂರು ಇದು ಇದೆಯಲ್ಲ, ಎಂಟ್ರೆನ್ಸಿಗೆ ಒಂಥರ ಇದು ಟೆಕ್ನಿಕಲ್ ಏನೋ ಒಂದು ಎಕ್ಸ್ಟ್ರಾ ಮಾಡಿರ್ತಾರಂತ.
ಹಾಂ ಹಾಂ, ಅಲ್ವಾ, ಅದು ಎಲ್ಲ ಕಡೆ ಶೈಲಿಲ್ಲೂ ಅದು ಹಂಗೆ ಇರುತ್ತಾ?
ಎಲ್ಲ ಏನಾದರೂ ಒಂದು ಇರುತ್ತೆ ಟೆಕ್ನಿಕಲ್. ಅಲ್ಲಿ ಯಾವುದೋ ದೇವಸ್ಥಾನಕ್ಕೆ ಹೋಗ್ರಿ, ಏನಾದರೂ ಒಂದು ಟೆಕ್ನಿಕಲ್ ಇದ್ದೇ ಇರುತ್ತೆ.
ಹಾಂ, ಹೋ ಹಾಂ,
ಈಗ ಕೋಟೆಪುರದಲ್ಲಿ ಹೋಗ್ರಿ, ಕೋಟೆಪುರದಲ್ಲಿ ಹೋದ್ರೆ ಕಂಬದಲ್ಲಿ ನೋಡಿದರೆ ನೀವು ಉಲ್ಟಾ ಕಾಣ್ತೀರ, ಅಷ್ಟು ಟೆಕ್ನಾಲಜಿ ಇದೆ.
ಇದು ಮಾಡಿ ಚೆನ್ನಾಗಿದೆ. Correct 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 correct. ಅಷ್ಟು ಕಂಬಗಳಲ್ಲಿ ನೋಡಿ, ಅದು ಇದರಲ್ಲಿ ಈ ಡಿಸೈನ್ ಇಲ್ಲ. ಕರೆಕ್ಟ್, ಅದು ಬೇರೆ ಥರ ಬಟನ್ಸ್ ಬೇರೆ ಥರ ಇದೆ. ಇಲ್ಲಿ ಇರಬೇಕಿತ್ತು ಆ್ಯಕ್ಚುಲಿ. ಹಾಂ ಹಾಂ, ಹಾಂ ಹಾಂ ಹಾಂ, ಇದಾ?
ತೆಲುಗು ಮತ್ತು ಕನ್ನಡ ಎರಡು ಮಿಕ್ಸ್ ಮಾಡಿ ಹಳೆಗನ್ನಡ ಥರ ಬರ್ತಿರೋದು.
ಇದ್ರ ಏನಂತ ಇದೆ ಸರ್, ಅದು ಏನಾದ್ರು ಓದೋಕ್ಕಾಗುತ್ತಾ?
ಹಾಂ, ಓದ್ಬೋದು.
ಹ್ಞೂ
ಶ್ರೀ ರಾಮೇಶ್ವರ ಲಿಂಗಂ ದಶತೀರ ಅಂತ ಇದೆ, ಗೌರಿ ದಶತೀರ ಅಂತ
ಹ್ಞೂ ಹ್ಞೂ ಹ್ಞೂ. ಹಾಂ, ನೈಸ್.
ಇಲ್ಲಿ ಕೂಡ ಇದೆ ಅಕ್ಷರ.
ಹಾಂ ಹಾಂ ಹಾಂ. ಹ್ಞೂ, ಇದು ರಾಮೇಶ್ವರ ಅಂತಲೇ ಇದೆ. ಹೌದು. ಹಾಂ
ಇವರು ಸಪ್ತಮಾಂತ್ರಿಕ ಅಂತ 7 ಜನ ಬರ್ತಾರೆ.
ಹಾಂ ಹಾಂ
7 ಜನದಲ್ಲಿ ಕೊನೆಯಲ್ಲಿ ಗಣೇಶ ಬರ್ತಾರೆ.
ಹಾಂ ಹಾಂ, ಎಲ್ಲ.
ಅವರು ಪ್ರತಿಯೊಬ್ಬರಿಗೆ ಒಂದೊಂದು ವಾಹನ ಬೇರೆ ಬೇರೆ ಇದೆ.
ಓ ಹೌದಲ್ಲ, ಅಷ್ಟು ವಾಹನಗಳು ಇದೆ ಅಲ್ಲ ಇದು?
ಹಾಂ ನೋಡಿ. ಹಾಂ ಹೌದು, ಗಣೇಶನಿಗೆ ಇಲಿ ಇದೆ ಕೊನೆಯಲ್ಲಿ.
ಒಂದು ಫೋಟೋ ಇದೆ, ಚೆನ್ನಾಗಿದೆ ಸರ್ ಇದು.
ನಗರ ಅಂತ ಹೆಸರಿಟ್ಟಿದ್ರು, ಪುಷ್ಪಾವತಿ ನಗರ ಅಂತ.
ಹಾಂ ಹಾಂ,
ಪುಷ್ಪಾವತಿ ನಗರ ಅಂದ್ರೆ ಪುಷ್ಪ ಅಂದ್ರೆ ಹೂಗಳಲ್ಲಿ ಗದ್ದೆ ಬೆಳೀತಾ ಇದ್ರಂತ.
ಓಕೆ.
ಆಮೇಲೆ ಬಂದ್ಬಿಟ್ಟು ಪುಷ್ಪ ಗದ್ದೆ ಆಗಿರೋದು.
ಹಾಂ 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 ಹಾಂ, Kuppagadde.
ಈಗಿನವ್ರು ಹೇಳ್ಬಿಟ್ಟು Kuppagadde ಮಾಡಿದ್ದಾರೆ. ಎಷ್ಟೇ ವ್ಯತ್ಯಾಸ.
ಜನ್ರೇಷನ್ ಇಂದ ಜನ್ರೇಷನ್ಗೆ ತುಂಬ ಚೆನ್ನಾಗಿ ಇಟ್ಟಿದ್ದೀರಾ ಸರ್ ಇದು.
ಹಾಕೊಂಡು ಕೂತಿದೆ ಬೇಲೂರು ಶಿಲಾಬಾಲಿಕೆ ಅಂತ ಎಲ್ಲ ಆ ಕಾಲದಲ್ಲಿ ಬ್ಲ್ಯಾಕ್ ಕಲ್ಲಿದು.
ಇದೆಲ್ಲ ಆ ಕಾಲದಲ್ಲೇ ಆಗಿರೋದಲ್ಲ ಇದು? ಹಾಂ, ಸ್ವಲ್ಪ ರೆಡ್ ರೆಡ್ ಇದೆ.
ಅಂದ್ರೆ ಈ ಕೆತ್ತನೆ ಮಾಡಬೇಕಾದ್ರೆ ಮಣ್ಣಿಂದ ಮೇಲ್ಗಡೆ ಬಂದಾಗ ಕಲ್ಲು ಮೃದುವಾಗಿರುತ್ತೆ.
ಹಾಂ ಹಾಂ,
ಎಲ್ಲ ಬೇಲೂರು ಹಳೆ ಬಿಡಿದೆ ಶಾಸನ ಶಿಲ್ಪಕಲೆಗಳು.
ಅದಷ್ಟು ಅದೇ ಅಲ್ವಾ?
ಅವೆಲ್ಲ ಅಲ್ಲಿವರೆಗೂ ಅದು.
ಹಾಂ, ತುಂಬ ಬ್ಯೂಟಿಫುಲ್ ಆಗಿದೆ. ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ.
ಇವು ಕೆಲವು ವಿಗ್ರಹಗಳೆಲ್ಲ ಇಲ್ಲೇ ಸಿಕ್ಕಿರೋಂಥದ್ದು.
ಹಾಂ, ಇದು ಇಲ್ಲ ಸ್ಥಳೀಯವಾಗಿ.
ಯಾವಾಗ ನಿರ್ಮಾಣ ಮಾಡಿದ್ರು, ಯಾವ್ಯಾವ ಫಂಕ್ಷನ್ ಮಾಡ್ತಾ ಇದ್ರು ಅನ್ನೋದಕ್ಕೆ ಒಂದು ಶಾಸನ ಇದೆ.
ಹಾಂ, ಇದು ತೆಲುಗು ಮತ್ತು
ಹಳೆಗನ್ನಡ ಎರಡು ಸೇರಿ ಬರೆದಿರೋದು.
ಇದು ಇಲ್ಲೇ ಸ್ಥಳೀಯವಾಗಿ ಸಿಕ್ಕಿರೋದು ಸುತ್ತಮುತ್ತ
ಹೌದು. ಇದು ಯಾವುದೋ ಸತಿ
ಇದೆ ಅಂತ ಅಲ್ಲ?
ಹಾಂ
ಅಲ್ಲೂ ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿ
ಕಾರ್ತಿಕ ಮಾಡ್ತಾರೇನ್ರಿ ಇಲ್ಲಿ? ಕಾರ್ತಿಕ ಮಾಸ, ಶಿವರಾತ್ರಿ ಎರಡು ಮಾಡ್ತಾರೆ.
ಚೆನ್ನಾಗಿದೆ. ಒಳ್ಳೆ ಇಲ್ಲಿ ಯಾರು ಬಂದ್ರೆ ನೋಡಿ, ಅದು ಇಲ್ಲಿರೋದಕ್ಕಾಗಿ ಹೈವೇಗೆ ಗೊತ್ತಾಗಲ್ಲ ತುಂಬ ಜನರಿಗೆ.
ಗೊತ್ತೇ ಆಗಲ್ಲ ಸರ್.